ರಾಜ್ಯದ ಯಾವುದೇ ಫೆನ್ಸಿಂಗ್ ವರ್ಕ್ ಹಾಕೊಡೋರು ನೀವು ಮಾತಾಡಿಸಿ, ನಮ್ಮದು ಬೆಸ್ಟು, ನಮ್ಮದು ಗುಣಮಟ್ಟದಲ್ಲಿ ಚೆನ್ನಾಗಿರುತ್ತೆ, ಮತ್ತು ನಮ್ಮದು ತಂತಿಗಳಿರ್ಬೋದು ಅಥವಾ ನಾವು ಹಾಕೊಡುವಂಥ ಫೆನ್ಸಿಂಗ್ ಇರ್ಬೋದು, ಜನರೆಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ ಅಂತಲೇ ಹೇಳ್ತಾರೆ. ಆದರೆ ನಾನು ಶೇಖರ್ ಅವರ ಈ ಒಂದು ಫೆನ್ಸಿಂಗ್ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ಅವ್ರು ನೋಡಿ, ಇವರು ಇಲ್ಲಿ ಮೂಲೆ ಅಂದರೆ ಯಾವುದೇ ಒಂದು ಜಮೀನು ಇದ್ದಂಥ ಸಂದರ್ಭದಲ್ಲಿ ಜಮೀನಲ್ಲಿ ಮೂಲೆ ಅಂತ ಇದ್ದೇ ಇರುತ್ತೆ. ಆ ಮೂಲೆ ಬಂದಂಥ ಸಂದರ್ಭದಲ್ಲಿ ಅವರು ಆ ಒಂದು ಮೂಲೆಗೆ ಅಕ್ಕಪಕ್ಕ ಜಮೀನವ್ರಿಗೂ ಯಾವುದೇ ತೊಂದರೆ ಆಗಬಾರ್ದು, ಮತ್ತು ಅವರು ಇವ್ರ ಬಗ್ಗೆ ಯಾವುದೇ ರೀತಿಯಾಗಿ ಒಂದಷ್ಟು ಜಗಳ ಮಾಡ್ಬೋದು. ಆ ರೀತಿಯಾಗಿ ಕರೆಕ್ಟಾಗಿ ಏನೋ ಅವ್ರ ಜಮೀನು ಇರುತ್ತೋ ಆ ಜಮೀನು ಯಾರಕ್ಕೆ ಕರೆಕ್ಟಾಗಿ ಶಿಸ್ತಾಗಿ ಹಾಕ್ಕೊಡ್ತಾರೆ. ಮತ್ತು ಇಲ್ಲಿ 4 ಕಂಬಗಳು ನೆಡ್ತಾರೆ, ಬರೋಬ್ಬರಿ 4 ಅಂದರೆ ನೀವು ಕೆಲವರೆಲ್ಲ ನೋಡ್ತಿರ್ಬೋದು, ಒಂದು ಕಂಬ ನೆಟ್ಟು ಅಲ್ಲಿಗೆ ಆ ಮೂಲೆಯನ್ನು ಫಿನಿಶಿಂಗ್ ಮಾಡುವಂಥ ಫೆನ್ಸಿಂಗ್ ವರ್ಕ್ ಮಾಡ್ಕೊಡುವಂಥವ್ರು ತುಂಬ ಜನ ಇದ್ದಾರೆ. ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಯಾಕಂದರೆ ಅವರ ವರ್ಕು ಅವ್ರಿಗೆ ಬಿಟ್ಟಿದ್ದು. ಆದರೆ ಅವ್ರದ್ದು ನಾವು ಅವರು ನಾವು ಬೆಸ್ಟ್ ಅಂತ ಹೇಳ್ತಾರೆ. ಆದರೆ ಶೇಖರ್ ಅವರು ನಾವು ಬೆಸ್ಟ್ ಅಂತ ಹೇಳಲ್ಲ, ಆದರೆ ನಾವು ಕೊಡುವಂಥ ಕೆಲಸ ಯಾವತ್ತೂ ಕೂಡ ಶಾಶ್ವತವಾಗಿರಬೇಕು. 100 ವರ್ಷ ಅಂದರೆ ನಮಗೆ ಮಕ್ಕಳಿಲ್ಲ ಅನ್ನೋ ಚಿಂತೆ ಬೇಡ, ನಮಗೆ ಫೆನ್ಸಿಂಗ್ ವರ್ಕ್ ಐತಲ್ಲಪ್ಪ ಸಾಕು, ಫೆನ್ಸಿಂಗ್ ಇದ್ರೆ ಸಾಕು, ನಮ್ಮ ಜಮೀನಿಗೆ ಅದೇ ಕಾವಲಾಗಿರುತ್ತೆ ಅನ್ನೋದು ಅವರ ಒಂದಷ್ಟು ಆ ಹಿನ್ನೆಲೆಯಲ್ಲಿ ಇವರು ಫೆನ್ಸಿಂಗ್ ಮಾಡಿಕೊಟ್ಟಿರುವಂಥದ್ದು. ಈಗ ನೋಡಿ ಅವ್ರನ್ನೇ ಹೇಳ್ತೀನಿ, ಸರ್ ಇಲ್ಲಿ 4 ಕಲ್ಲು ಡಬಲ್ ಫೋಲ್ ಹಾಕಿದ್ದೀರಾ, ಅದಕ್ಕೂ ಕೂಡ ಸಪೋರ್ಟ್ ಕಲ್ಲು ಕೊಟ್ಟಿದ್ದೀರಾ, ಏನು ಸರ್ ಇದು ಅಂತ?
ಸರ್, ಇದು ಕಾರ್ನರಲ್ಲಿ ಎರಡು ಡಬಲ್ ಫೋಲ್ ಬರುತ್ತೆ ಸರ್. ಅದು ಏತಕ್ಕೆ ಅಂತ ಡಬಲ್ ಫೋಲ್ ಬರೋದು ಸರ್? ಕಾರ್ನರಲ್ಲಿ ಒಂದು ಕಂಬ ಡ್ಯಾಮೇಜ್ ಆದರೂ ಇನ್ನೊಂದು ಕಂಬ ಇರಬೇಕು. ಇವಾಗ ಈ ಲೈನ್ ಇದೆಯಾ ಸರ್, ಈ ಲೈನ್ಗೆ ಬ್ಯಾಕ್ ಫೋನ್ ಇದೆ, ಈ ಲೈನ್ಗೆ ಇರೋದು ಬ್ಯಾಕ್ ಫೋನ್ ಇದೆ ಸರ್. ಅದಕ್ಕೋಸ್ಕರ ನಾವು ಕಾರ್ನರಲ್ಲಿ ಯಾವುದೇ ಮೂಲೆ ಆಗಿರಲಿ ಡಬಲ್ ಪೋಲ್ ಹಾಕಿ ಹಾಕ್ತೀವಿ ಸರ್.
ಹ್ಮ್
ಅದಕ್ಕೋಸ್ಕರ ಇದು ಸಪೋರ್ಟಿಂಗು.
ಹ್ಮ್
ಈ ಕಾರ್ನರಲ್ಲಿ ತಂತಿ ಲೂಸ್ ಆಗಬಾರ್ದು, ಮೆಸ್ ಲೂಸ್ ಆಗಬಾರ್ದು. ಅದಕ್ಕೋಸ್ಕರ ಸಪೋರ್ಟಿಂಗ್ ಕಂಬ ಎರಡು ಕೊಡ್ತೀವಿ ಸರ್.
ಹ್ಮ್
ಈ ಲೈನ್ಗೆ ಒಂದು ಕೊಡ್ತೀವಿ ಸಪೋರ್ಟಿಂಗು, ಈ ಲೈನ್ಗೆ ಒಂದು ಸಪೋರ್ಟಿಂಗ್ ಕೊಡ್ತೀವಿ ಸರ್. ಅದಕ್ಕೋಸ್ಕರ ನಾವು ಸ್ವಲ್ಪ ಏನಂದರೆ ಬಿಗಿ ಇರಬೇಕು, ಮಾಡೋ ಕೆಲಸ ಶಿಸ್ತಾಗಿರ್ಬೇಕು. ಅವರು ಏನೇ ಆಗಲಿ, ಇವಾಗ ಅಳತೆ ಕಲ್ಲಲ್ಲಿದೆ, ಅಳತೆ ಕಲ್ಲು ಪಕ್ಕ ಆ ಜಮೀನವ್ರಿಗೂ ತೊಂದರೆ ಆಗಬಾರ್ದು, ಈ ಜಮೀನವ್ರಿಗೂ ತೊಂದರೆ ಆಗಬಾರ್ದು ಸರ್. ಅದಕ್ಕೋಸ್ಕರ ನಾವು ಈ ಥರ ಕೆಲಸ ಕ್ಲಿಯರ್ ಮಾಡ್ಕೊಡ್ತೀವಿ.
ಅಂದ್ರೆ ಯಾರೋ ಫೆನ್ಸಿಂಗ್ ಮಾಡ್ಕೊಟ್ಟಿದ್ದೀರಾ ನೀವು, ನಾಳೆ ನೋಡಪ್ಪ ನಮ್ಮಲ್ಕ್ ಹಾಕಿದನ್ ಫೆನ್ಸಿಂಗ್ ವರ್ಕು ಅನ್ನೋದು ಬೇಡ, ಇವರು ಜಮೀನರ್ ಏನು ಹಾಕಿಸ್ಕೊಂಡಿದ್ರೆ ಒಳಕ್ ಹಾಕಿದನಪ್ಪ ಅನ್ನೋದು ಬೇಡ, ಏನ್ ಕಲ್ ಶಿಸ್ತು ಏನ್ ನ್ಯಾಲ ಅದೇ ಅವ್ರ ಒಂದೇ ಲೈನು.
ಬೇಡ ಬೇಡ ಅನ್ನು ಸರ್. ಏನಿದೆ ಸರ್, ಒಂದೇ ಲೈನ್ ಸರ್, ಒಂದೇ ಲೈನ್ ಸರ್. ದಾರ ಏನು ಕಟ್ಟಿರ್ತೀವೋ ಅದನ್ನೇ ಒಂದೇ ಲೈನ್ ಶಿಸ್ತಾಗಿ ಏನಿರುತ್ತೋ ಇಲ್ಲಿಂದ ಒಂದೇ ಸ್ಟ್ರೈಟ್ ಇರಬೇಕು. ಆ ಥರ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು. ಸೆಂಟ್ರಲ್ಲಿ ಫುಲ್ ಲಾಂಗ್ ಇದೆಯಾ ಸರ್, ಸೆಂಟ್ರಲ್ಲಿ ಒಂದೊಂದು ಡಬಲ್ ಫೋಲ್ ಹಾಕ್ತೀವಿ. ಯಾಕಂದರೆ ಒಂದು ಸ್ವಲ್ಪ ಬಿಗಿಯಾಗಿರಲಿ, ಕಂಬ ಜರ್ಗಾಡಬಾರ್ದು. ಅದಕ್ಕೋಸ್ಕರ ನಾವು ಸೆಂಟ್ರಲ್ಲಿ ಲಾಂಗ್ ಜಾಸ್ತಿ ಲಾಂಗ್ ಇದ್ರೆ ಇದಕ್ಕೆ ಏನಿಲ್ಲ ಸರ್, ಇದು ಇಷ್ಟಿದೆಯಲ್ಲ ಎಲ್ಲಿ ಹಾಕಿಲ್ಲ ಇದಕ್ಕೆ, ಇದೊಂದು ಮೂರನೇ ಕಾರ ಡಬಲ್ ಹಾಕಿದ್ದೀನಿ, ಆ ಮೂಲೆಯಲ್ಲಿ ಒಂದು ಡಬಲ್ ಹಾಕಿದ್ದೀನಿ, ಆ ಥರ ಸರ್.
ಎಷ್ಟು ಡಬಲ್ ಕಾರ್ನರ್ ಬಂದಿದೆ ಸರ್ ಅದರಲ್ಲಿ ಅಂತ?
ಸರ್ ಇದರಲ್ಲಿ ಬಂದು ಒಂದು 10 ಬಂದಿದೆ ಸರ್ ಡಬಲ್ ಕಾರ್ನರ್, ಅಲ್ಲೆಲ್ಲ ಎರಡು ಎರಡು ಬರುತ್ತೆ. ಗೇಟ್ ಹತ್ರ ಚೆನ್ನಾಗಿಲ್ಲಿ ಇನ್ನ ಅಂದ್ಬಿಟ್ಟು ಗೇಟಲ್ಲಿ ಲಾಸ್ಟ್ ಫೈನಲ್ ಬರುತ್ತೋ ಅಲ್ಲಿ ಡಬಲ್ ಡಬಲ್ ಹಾಕ್ತೀವಿ ಸರ್.
ಸರ್ ಈಗ ಎಲ್ಲರೂ ಕೂಡ ಒಂದ್ ಮಾತು ಹೇಳ್ತಾರೆ, ನಾವು ಟಾಟಾ ಹಾಕ್ತೀವಿ, ನಾವು ಟಾಟಾ ಕಂಪ್ನಿ ತಂತಿ ಹಾಕ್ತೀವಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹೇಳಿ
ನೀವು ಕೂಡ ಅದನ್ನೇ ಹೇಳ್ತೀರಾ ಅನ್ನೋದು?
ಸರ್. ನಾನು ಹಂಗೆ ಹೇಳಲ್ಲ ಸರ್. ಅವರು ಟಾಟಾ ಹಾಕ್ತೀನಿ ಟಾಟಾ ಹಾಕ್ತೀನಿ ಅಂದ್ಬಿಟ್ಟು ಒಂದು 100 ರೂಪಾಯಿ ಬುಕ್ ಇಟ್ಕೊ ಬರ್ತಾರೆ ಸರ್. ಅದು ಕಂಪ್ನಿಯಿಂದ ಮ್ಯಾನುಫ್ಯಾಕ್ಚರ್ ಎಲ್ಲಾಗುತ್ತೋ ಅಲ್ಲಿ ಸೀಲ್ ಹಾಕಿ ಅವ್ರು ಕೊಟ್ಟರೆ ಮಾತ್ರ ಅದು ಸರ್ ಟಾಟಾ ಅದು. ಇವ್ರು ಸೀಲ್ ಹಾಕೊಡ್ಲಿ ಬೇಕಾದ್ರೆ, ಬುಕ್ ಇಟ್ಕೊಂಡು ಸೀಲ್ ಹಾಕಲ್ರ ಸರ್ ಯಾರುವೆ. ಆ 100 ರೂಪಾಯಿ ಬುಕ್ ಎತ್ಕೊಂಡ್ಬಿಡ್ತಾರೆ, ನಾವು ಬಿಲ್ ಕೊಡ್ತೀವಿ, ನಾವು ಬಿಲ್ ಕೊಡ್ತೀವಿ ಅಂತ ಬರ್ತಾರೆ. ನಮ್ದು ಆ ಥರ ಅಲ್ಲ ಸರ್, ನಾವು ಏನು ಕ್ವಾಲಿಟಿ ಹೇಳಿರ್ತೀವೋ ಅವರ ಹತ್ರ ಅದೇ ಕ್ವಾಲಿಟಿ ಬಂದ ಎತ್ಕೊಂಡ್ಬಂದು ಹಾಕಿರ್ತೀವಿ ಸರ್. ಅದಕ್ಕೋಸ್ಕರ ನಾವು ಯಾವ ಬುಕ್ಕು ತೋರ್ಸಲ್ಲ, ಏನೂ ಇಲ್ಲ, ಎಲ್ಲ ಬ್ರೇಕ್ ಮಾಡ್ತಾರೆ ಸರ್ ಅದು. ನಾವು ಅದಕ್ಕೋಸ್ಕರ ಏನು ಗೊತ್ತಾ, ಟಾಟಾ ಅಂದಮೇಲೆ ಟಾಟಾನೇ. ಇವಾಗ ತಂತಿದು ಅಷ್ಟೇ ಸರ್, ಅಲ್ಲಿ ಸ್ಕ್ಯಾನ್ ಇರುತ್ತೆ ತಂತಿಲಿ ರೋಲಲ್ಲಿ, ಆ ಸ್ಕ್ಯಾನ್ ಮಾಡ್ಕೊಂಡ್ರೆ ಟಾಟಾ ಅಂತ ಗೂಗಲಲ್ಲಿ ಅಲ್ಲೇ ಗೊತ್ತಾಗೋಗುತ್ತೆ. ನಾವು ಮೆಸ್ಸಲ್ಲಿ ಇವಾಗ ಯುವನವ್ರು ಏನಂದ್ರೆ ಅಂದ್ರೆ ಮೈಕ್ರೋನ್ ಹಾಕಪ್ಪ ಅಂದ್ರು, ಮೈಕ್ರೋನ್ ಹಾಕೊಟ್ಟಿದೀವಿ ನಾವು. ಟಾಟಾ ಹಾಕೊಂಡ್ರೆ ಟಾಟಾನೇ ಹಾಕೊಡ್ತೀವಿ ಸರ್. ಅದಕ್ಕೋಸ್ಕರ ನಾವು ಆ ಥರ ಮಾಡ್ತೀವಿ. ತಂತಿ ಮಾತ್ರ ಕ್ವಾಲಿಟಿ ತಂತಿನೇ ಹಾಕೋದು, ಟಾಟಾನೇ ಹಾಕೋದು.
ಹ್ಞೂ.